ನಿನ್ನೆ ರಾಮನಗರ ಕರಗ ಉತ್ಸವದಲ್ಲಿ DK Shivakumar ಅವರು ಒಂದು ಮಾತನ್ನು ಹೇಳ್ತಾರೆ. ದರ್ಶನ್ ಅವರ ಅಭಿಮಾನಿಗಳು ಡಿ ಬಾಸ್ ಡಿ ಬಾಸ್ ಅಂತ ಜೈಕಾರ ಆಗ್ತಾ ಇರ್ತಾರೆ. ಆವಾಗ ಅವರು ಅದಕ್ಕೆ ರಿಯಾಕ್ಟ್ ಮಾಡಿ ಹೇಳ್ತಾರೆ, ಹೌದು, ಅವರ ಪತ್ನಿಗೆ ನಾಳೆ ನಾನು ಸಮಯವನ್ನು ಕೊಟ್ಟಿದ್ದೀನಿ, ಅವರು ಭೇಟಿ ಮಾಡ್ತಾರೆ, ಏನಾದರೂ ಅನ್ಯಾಯ ಆಗಿದರೆ ನ್ಯಾಯ ಕೊಡಿಸುವಂತಹ ಕೆಲಸ ನಾನು ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಸೊ ಅದೇ ರೀತಿ ಈ ದಿನ ದರ್ಶನ್ ಅವರ ಕುಟುಂಬದವರು ಹೋಗಿ DK Shivakumar ಅವ್ರನ್ನ ಬೆಳಗ್ಗೆ ಮೀಟ್ ಮಾಡ್ತಾರೆ. ಮೀಟ್ ಮಾಡಿ ಆದಮೇಲೆ DK Shivakumar ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಮಾಧ್ಯಮದವರು ಕೇಳ್ತಾರೆ, ಯಾಕೆ ಬಂದಿದ್ರು ಇವರು ಅಂತ. ಆವಾಗ DK Shivakumar ಅವರು ಹೇಳ್ತಾರೆ, ಇಲ್ಲ, ದರ್ಶನ್ ಅವರ ಮಗ ನಮ್ಮ ಒಂದು ಸ್ಕೂಲಲ್ಲಿ ಓದ್ತಾ ಇದ್ದರು, ಆಮೇಲೆ ಮತ್ತೆ ಸ್ಕೂಲೇನೋ ಚೇಂಜ್ ಮಾಡಿದ್ರು, ಈಗ ತಿರ್ಗಾ ನಮ್ಮ ಸ್ಕೂಲಲ್ಲೇ ಓದಬೇಕು, ಅದಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂದಿದ್ರು ಅಂತ ಹೇಳ್ತಾರೆ. ಆಮೇಲೆ ತಿರ್ಗಾ ಮಾಧ್ಯಮದವರು ಕೇಳ್ತಾರೆ, ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಹೇಳಿದ್ರು, ಏನು ಡಿಸ್ಕಷನ್ ನಡೀತು ಅಂತೆಲ್ಲ ಕೇಳ್ತಾರೆ. ಅದಕ್ಕೆ ಅವರು ಅದ್ರ ಬಗ್ಗೆ ಏನೂ ಮಾತಾಡಿಲ್ಲ, ಡಿಸ್ಕಸ್ ಮಾಡಿಲ್ಲ, ಡಿಸ್ಕಸ್ ಮಾಡಿದರೆ ಏನಾದ್ರು ಮಾತಾಡ್ಬೋದಿತ್ತು ಅಂತ. ಅದಕ್ಕೆ ಮತ್ತೆ ಮಾಧ್ಯಮದವರು ಕೇಳ್ತಾರೆ, ಇಲ್ಲ ನೀವು ಹೇಳಿದ್ರಲ್ಲ ಅನ್ಯಾಯ ಆಗಿದರೆ ನ್ಯಾಯ ಕೊಡಿಸ್ತೀವಿ ಅಂತ ಅಂತ, ಆಮೇಲೆ ನಿಮಗೆ ದರ್ಶನ್ ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಅನಿಸುತ್ತಾ ಅಂತಲೂ ಮಾಧ್ಯಮದವರು ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅಪ್ಪ, ದಿನ ಒಂದೊಂದು ಟಿವಿಲಿ ಒಂದೊಂದು ಥರ ಮಾಹಿತಿಗಳು ಬರ್ತಾ ಇರುತ್ತೆ, ಹಾಗಾಗಿ ನನಗೆ ಗೊತ್ತಿಲ್ಲ ಏನು ಅಂತ. ಆಮೇಲೆ ನಾವು ಪೊಲೀಸ್ ಇನ್ವೆಸ್ಟಿಗೇಷನಲ್ಲೆಲ್ಲ ತಲೆ ಹಾಕಕ್ಕೆ ಹೋಗಲ್ಲ. ಇವಾಗ ಯಾರೋ ಒಬ್ಬರು ಮಹಿಳೆ ಬಂದು ನಮಗೇನೋ ಅನ್ಯಾಯ ಆಗಿದೆ ಅಂತ ಕೇಳಿದ್ರೆ ಏನಾಗಿದೆ ಅಂತ ನಾವು ನೋಡ್ಬೋದು. ಇವಾಗ ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ ನಮ್ಮ ಮನೆ ಸುತ್ತಮುತ್ತ. ಸೊ ನಾನು ಅವ್ರನ್ನ ಮಾತಾಡಿಸ್ಬೇಕಾಗತ್ತೆ, ಕೇಳಬೇಕಾಗತ್ತೆ, ಇಲ್ಲ ಅಂದರೆ ನನ್ನ ದುರಂಕಾರಿ ಅಂತಾರೆ. ಈಗ ಮಾಧ್ಯಮದವ್ರು ನೀವು ಕೂಡ ಬಂದಿದ್ದೀರಾ, ನೀವು ಮಾತಾಡಬೇಕು ಅಂದಾಗ ನಾನು ಮಾತಾಡಲಿಲ್ಲ ಅಂದರೆ ನನ್ನನ್ನು ದುರಂಕಾರಿ ಅಂತ ಹೇಳ್ತೀರಾ. ಸೊ ಹಂಗಾಗಿ ಅವ್ರು ಬಂದಾಗಲೂ ನಾವು ಮಾತಾಡ್ತೀವಿ, ಕೇಳ್ತೀವಿ. ಇನ್ನು ಈ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೇ ಏನೂ ಸಹಾಯ ಕೇಳಲಿಲ್ಲ ಅಂತಂದರೆ, ಅವರೇ ಅದ್ರ ಬಗ್ಗೆ ಏನೂ ಮಾತಾಡಲಿಲ್ಲ ಅಂದರೆ ನಾನು ಯಾಕೆ ಅದ್ರ ಬಗ್ಗೆ ಮಾತಾಡಲ್ಲ ಅಂತ ಇದಕ್ಕೆ ರಿಯಾಕ್ಟ್ ಮಾಡ್ತಾರೆ. ಆ್ಯಕ್ಚುಲಿ ನಿನ್ನೆ DK Shivakumar ಅವರು ಆ ರೀತಿ ಹೇಳಿಕೆ ಕೊಟ್ಟ ಮೇಲೆ ನಾನು ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ನೋಡ್ತಾ ಇದ್ದೆ, ಎಲ್ಲರೂ ನಮ್ಮ ಬಾಸ್ನ ನೀವು ಬಿಡಿಸ್ಕೊಡಿ, ಹೆಲ್ಪ್ ಮಾಡಿ, ಹೆಲ್ಪ್ ಮಾಡಿದ್ರೆ ನಾವು ನಿಮಗೆ ಓಟ್ ಹಾಕ್ತೀವಿ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರು. ಮತ್ತೊಂದು ಕಡೆ ದರ್ಶನ್ ಅವ್ರನ್ನ ದ್ವೇಷಿಸುವಂಥ ಜನರು, ಓ ಇವರೇನೋ ಕೇಸ್ ಮುಚ್ಚಾಕ್ಬಿಡ್ತಾ ಇದ್ದಾರೆ ಅದು ಇದು ಅಂತೆಲ್ಲ ಕಮೆಂಟ್ ಮಾಡಿದರು. ಸೊ ಇವೆರಡಕ್ಕೂ ಈಗ ಉತ್ತರ ಸಿಕ್ಕಿದೆ DK Shivakumar ಅವ್ರ ಕಡೆಯಿಂದ. ಸೊ ಇವ್ರು ಹೋಗಿದ್ದಿದ್ದು ಯಾವುದೇ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹಾಯ ಕೇಳೋಕ್ಕಾಗಲಿ ಅಥವಾ ಅದನ್ನು ಡಿಸ್ಕಸ್ ಮಾಡೋಕ್ಕಾಗಲಿ ಹೋಗಿಲ್ಲ ಅನ್ನೋದನ್ನು ನೇರವಾಗಿ DK Shivakumar ಅವರು ಹೇಳೋ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಎನಿವೇ ಫ್ರೆಂಡ್ಸ್, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಅವ್ರೇನು ಹೇಳಿದ್ರು ನಾನು ಅದನ್ನು ಹೇಳ್ತಾ ಇದ್ದೀನಿ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.